ಪ್ರಿಯ ವಿದ್ಯಾರ್ಥಿಗಳೇ, ಮಾಸ್ಟರ್ ಮೈಂಡ್ಗೆ ಸ್ವಾಗತ. ನಾನು ಆಯಿಷಾ. ಇಂದು ನಾವು NFT non fungible token ಅನ್ನುವಂತಹ ಒಂದು ವಿಶೇಷ ತಂತ್ರಜ್ಞಾನದ ಒಂದು ಉದಯೋನ್ಮುಖ ತಂತ್ರಜ್ಞಾನ, ಎಮರ್ಜಿಂಗ್ ಟೆಕ್ನಾಲಜೀಸ್ನ ಒಂದು ವಿಧಾನದ ಬಗ್ಗೆ ನಾವು ನೋಡಲಿಕ್ಕೆ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ಕೇಳುವವರಿಗೆ ಇದು ನಾನ್ ಫಂಜಿಬಲ್ ಟೋಕನ್ ಹೆಸರೇ ಸ್ವಲ್ಪ ಕಷ್ಟವಾಗಿದೆಯಲ್ಲ, ತುಂಬ ಕಷ್ಟ ಆಗಿರಬಹುದು ಅನ್ನುವ ಒಂದು ಫೀಲಿಂಗ್ ಇರಬಹುದು. ಇಲ್ಲ, ತುಂಬ ಒಂದು ಕುತೂಹಲಕಾರಿಯಾದಂತಹ ಸ್ವಾರಸ್ಯಕರವಾದಂತಹ ಒಂದು ತಂತ್ರಜ್ಞಾನದ ಒಂದು ಹೊಸ ಮುಖ ಇದು ನಾನ್ ಫಂಜಿಬಲ್ ಟೋಕನ್ ಅಂತ ಹೇಳ್ಬೋದು. ಅದರ ಜೊತೆಗೇನೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗ್ತಾ ಇರೋ ವಿದ್ಯಾರ್ಥಿಗಳಿಗೆ ತುಂಬ ಇಂಪಾರ್ಟೆಂಟ್ ಕೂಡ. ಯಾಕಂತ ಹೇಳಿದರೆ ಮೊನ್ನೆ UPSCಯಲ್ಲಿ ಕೂಡ ಜೂನ್ 5 ನಡೀತಲ್ಲ, UPSCಯಲ್ಲಿ ಕೂಡ ಇದರ ಬಗ್ಗೆ ಪ್ರಶ್ನೆ ಬಂದಿದೆ. ಸೊ ನಾವಿವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. NFT ಅಂದರೆ ಏನು? NFTಯನ್ನು ಅದರ NFT ಅನ್ನುವಂತಹ ಒಂದು ಅಕ್ಷರಗಳನ್ನು ಬಿಡಿಸಿ ಹೇಳೋದಾದರೆ ನಾನ್ ಫಂಜಿಬಲ್ ಟೋಕನ್ ಅನ್ನುತ್ತಾರೆ. ನಾನ್ ಫಂಜಿಬಲ್ ಟೋಕನ್ ಅಂದರೆ ಏನು? ಅದಕ್ಕೂ ಮೊದಲನೇದಾಗಿ ನಿಮಗೆ ಒಂದು ವಿಚಾರ ತಿಳಿಸಬೇಕು. ಏನಂತ ಹೇಳಿದರೆ, ಈ ಕೆಲವರು ತುಂಬ ನಮ್ಮ ಈ ಫ್ಯಾಕ್ಟ್ರಿಗಳಲ್ಲಿ ಲಕ್ಷಾಂತರ ಪ್ರೊಡಕ್ಷನ್ ಮಾಡೋದು ವಿಚಾರ ಅಲ್ಲ. ಕೆಲವರು ವಿಶೇಷವಾಗಿ ತಮ್ಮ ಕೈಯಲ್ಲೇ, ತಮ್ಮ ಹಸ್ತದಲ್ಲಿ ವಿಶೇಷವಾದಂತಹ ಕಲಾಕೃತಿಗಳನ್ನು ಬಿಡಿಸ್ತಾರೆ, ಅಥವಾ ವಿಶೇಷವಾದ ನೇಯ್ಗೆಗಳನ್ನು ಮಾಡ್ತಾರೆ, ಅಥವಾ ಯಾವುದೋ ಒಂದು ಹೊಸ ಆವಿಷ್ಕಾರಗಳು, ಸೃಜನಶೀಲವಾಗಿ ಇನ್ನೋವೇಟಿವ್ ಆವಿಷ್ಕಾರಗಳು, ಅದು ಅವ್ರದ್ದೇ ಆಗಿರ್ತದೆ, ಅದಕ್ಕೆ ಯಾರೂ ಮಾಲೀಕತ್ವ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅದು ಅವರ ಕಲ್ಪನೆಯ ಕೂಸಾಗಿರ್ತದೆ. ಅಂಥವರಿಗೆ ಅದರ ಮಾಲೀಕತ್ವವನ್ನು ಜಗತ್ತಿನಲ್ಲಿ ಪ್ರೂವ್ ಮಾಡೋದು ಹೇಗೆ, ಅದರ ಒಂದು ಹಕ್ಕುಸ್ವಾಮ್ಯತೆಯನ್ನು ಅವರು ಪ್ರೂವ್ ಮಾಡೋದು ಹೇಗೆ, ಭವಿಷ್ಯದಲ್ಲಿ ಅದನ್ನು ಯಾರು ಅದರ ಲಾಭಗಳನ್ನು ತಾವೇ ಪಡೆಯುವ ರೀತಿಯಲ್ಲಿ ಅದಕ್ಕೊಂದು ಪ್ಲ್ಯಾಟ್ಫಾರ್ಮ್ ಬೇಕಲ್ವಾ, ಇದೆಲ್ಲ ಬೇಕಲ್ವಾ. ಇವಾಗ ಜನರಲ್ ಫ್ಯಾಕ್ಟ್ರಿಗಳಿಗೆಲ್ಲ ಇರ್ತದೆ ಅಲ್ವಾ, ಲಕ್ಷಾಂತರ ಪ್ರೊಡಕ್ಷನ್ ಇರುವಂಥದ್ದು. ಈ ವಿಶೇಷವಾದಂತಹ ವಸ್ತುಗಳ ಒಂದು ಮಾಲೀಕತ್ವಕ್ಕೆ ಏನೋ ಒಂದು ಪ್ಲ್ಯಾಟ್ಫಾರ್ಮ್ ಬೇಕಲ್ಲ, ಅದನ್ನು ತೆಗೆದಿಡೋಕ್ಕೆ ಅದಕ್ಕೆ ಪರಿಹಾರ ರೀತಿಯಲ್ಲಿ ಬಂದಿರುವಂಥದ್ದೇ ಈ ನಾನ್ ಫಂಜಿಬಲ್ ಟೋಕನ್ ಅಂತ ಹೇಳ್ಬೋದು. ವಿವರಿಸ್ತೀನಿ, ನಾನ್ ಫಂಜಿಬಲ್ ಟೋಕನ್ ಅಂದರೆ ಏನಂತ ವಿವರಿಸ್ತೀನಿ. ಮೊದಲನೇದಾಗಿ ಈ ನಾನ್ ಫಂಜಿಬಲ್ ಅಂದರೆ, ಫಂಜಿಬಲ್ ಅಂದರೆ ಬದಲಾಯಿಸಬಹುದಾದ, ಫಂಜಿಬಲ್ ಅಂದರೆ ಬದಲಾಯಿಸಬಹುದಾದ, ಅಂದರೆ ಅದಕ್ಕೆ ಪರ್ಯಾಯ ಸೃಷ್ಟಿ ಸಾಧ್ಯ ಇದೆ. ಇಲ್ಲಿ ಇನ್ನೊಂದು ವಿಚಾರ, ಇಲ್ಲಿ ತುಂಬ ಮಂದಿ ಬದಲಾಯಿಸಬಹುದಾದ ಅಲ್ಲ ಆಯಿತಾ, ಪರ್ಯಾಯ ಸೃಷ್ಟಿ. ನೀವಿಲ್ಲಿ ಬದಲಾಯಿಸಬಹುದಾ ಅಂತ ಹೇಳಿದರೆ ತಪ್ಪಾಗುತ್ತೆ. ಪರ್ಯಾಯ ಸೃಷ್ಟಿ ಸಾಧ್ಯವಿರುವವನ್ನು ಫಂಜಿಬಲ್ ಅನ್ನುತ್ತಾರೆ. ನಾನ್ ಫಂಜಿಬಲ್ ಎಂದರೆ ಪರ್ಯಾಯ ಸೃಷ್ಟಿ ಸಾಧ್ಯವಿಲ್ಲದ. ನೀವು ಕೇಳ್ಬೋದು, ಅದೇನದು ಬದಲಾವಣೆ ಬೇರೆ ಪರ್ಯಾಯ ಬೇರೆ, ಏನದು ಕನ್ಫ್ಯೂಷನ್ ಅಂತ ಕೇಳ್ಬೋದು. ಏನೂ ಇಲ್ಲ, ಇವಾಗ ನನ್ನ ಜೊತೆ 10 ರುಪೀಸ್ ಇದೆ, ನಿಮ್ಮ ಕೈಯಿಂದ 5 5 ರುಪೀಸ್ ಕಾಯಿನ್ ತೆಗೆದುಕೊಂಡು ನಾನು ಎಕ್ಸ್ಚೇಂಜ್ ಮಾಡ್ಬೋದಲ್ಲ, ಸೊ ಬದಲಾಯಿಸ್ಬೋದು ಈ 10 ರುಪೀಸನ್ನಲ್ವಾ. ಸೊ ಅದು ಬದಲಾಯಿಸುವಂಥದ್ದು ನಾರ್ಮಲ್ ಸಾಮಾನ್ಯ ಪರಿಭಾಷೆ. ಆದರೆ ಪರ್ಯಾಯ ಸೃಷ್ಟಿ ಅಂತ ಹೇಳಿದರೆ, ಇವಾಗ ನಮಗೆ ರಾಣಾ ರತನ್ ಸಿಂಗ್ ಅವರೊಂದು ಖಡ್ಗ ಸಿಕ್ಕಿದೆ ಅಂತ ಇಟ್ಕೊಳ್ಳೋಣ, ಐತಿಹಾಸಿಕ ಖಡ್ಗ ಸಿಕ್ಕಿದೆ ಅಂತ ಇಟ್ಕೊಳ್ಳೋಣ, ಅದಕ್ಕೆ ಪರ್ಯಾಯ ಸೃಷ್ಟಿ ಸಾಧ್ಯ ಇದೆಯಾ? ಆ ರೀತಿಯ ನಕಲನ್ನು ಮಾಡಬಹುದು, ಬಟ್ ರಾಣಾ ರತನ್ ಸಿಂಗ್ ಹಿಡಿದಂತಹ ಒಂದು ಖಡ್ಗಕ್ಕೆ ಪರ್ಯಾಯ ಸೃಷ್ಟಿ ಸಾಧ್ಯ ಇದೆಯಾ? ಇಲ್ಲ.
ಇನ್ನೊಂದು ಉದಾಹರಣೆ, ಮರ್ಲಿನ್ ಮನ್ರೋದು ಯಾವುದೋ ಒಂದು ಪ್ರಸಾದನ, ಸೂಪರ್ ಸೆಲೆಬ್ರಿಟಿ ಅಲ್ವಾ, ಯಾವುದೋ ಒಂದು ಐಟಮ್, ಯಾವುದೋ ಒಂದು ಸ್ಕರ್ಟ್ ಅಂತ ಇಟ್ಕೊಳ್ಳೋಣ. ಅಂಥ ಸ್ಕರ್ಟ್ಗಳು ಅಯ್ಯೋ ಅದಕ್ಕೆ ರೇಟ್ ಇಷ್ಟು ಕಡಿಮೆ ಇದೆ, ಎಷ್ಟು ಬೇಕಾದರೂ ಸೃಷ್ಟಿಸ್ಬೋದು ಅಂತ ನೀವು ಹೇಳೋಕ್ಕೆ ಸಾಧ್ಯ ಇದೆಯಾ? ಇಲ್ಲ, ಅದರ ಮೌಲ್ಯ ಬೇರೆಯೇ ಇರ್ತದೆ. ಯಾಕಂತ ಹೇಳಿದರೆ ಅದು ಮರ್ಲಿನ್ ಮನ್ರೋ ಯೂಸ್ ಮಾಡಿರುವಂಥದ್ದು ಅಲ್ವಾ. ಉದಾಹರಣೆಗೆ ಇನ್ನೊಂದು ಉದಾಹರಣೆ ನಿಮಗೆ ಕರೆಕ್ಟಾಗಿ ಅರ್ಥ ಆಗಬೇಕಾದ್ರೆ, ಮೋನಾಲಿಸಾದು ಪೇಂಟಿಂಗ್. ಮೋನಾಲಿಸಾದು ಪೇಂಟಿಂಗ್ ಏನಿದೆ ಅದರಲ್ಲಿ ಅಂಥದ್ದು ಎಷ್ಟು ಬೇಕಾದರೂ ಕಾಪಿ ಮಾಡಿ 1000 ಮಾಡಿ ಪ್ರಿಂಟ್ ಮಾಡ್ಬೋದಲ್ವ. ಆದರೆ ಲಿಯನಾರ್ಡೋ the Vinci ಅವನು ಕ್ರಿಯೇಟ್ ಮಾಡಿರುವಂಥ ಮೋನಾಲಿಸಾ ಪೇಂಟ್ ಏನಿದೆ ಅದರ ಮೌಲ್ಯವು ಜಗತ್ತಿನಲ್ಲಿ ಯಾವತ್ತೂ ಅದು ವಿಶಿಷ್ಟವಾಗಿ ನಿಲ್ತದಲ್ವ. ಇಂತಹ ಇದನ್ನೇ ಹೇಳುವಂಥದ್ದು ಪರ್ಯಾಯ ಸೃಷ್ಟಿ ಸಾಧ್ಯವಿಲ್ಲ ಅಂದರೆ ಇದಕ್ಕೆ ಹೇಳುವಂಥದ್ದು. ಇಂತಹ ನಾನ್ ಫಂಜಿಬಲ್ ಐಟಮ್ಗಳನ್ನು, ಟೋಕನ್ ಅಂದರೆ ಐಟಮ್ಗಳು, ಅವುಗಳನ್ನು ತೆಗೆದಿಡುವಂತಹ, ಸಂರಕ್ಷಿಸಿಡುವಂತಹ, ಅದರ ಒಂದು ಮಾಲೀಕತ್ವ ಮತ್ತು ಹಕ್ಕು ಸ್ವಾಮ್ಯತೆಯನ್ನು ನೀಡುವಂತಹ ಒಂದು ವೇದಿಕೆಯೇ ನಾನ್ ಫಂಜಿಬಲ್ ಟೋಕನ್. ನಿಮಗೆ ಇವಾಗ ವಿಚಾರ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅಂದ್ಕೋತೀನಿ. ಮತ್ತು ಈ ಹೆಸರು ಇದ್ದಷ್ಟು ಕಷ್ಟ ನಿಮಗೆ ವಿಚಾರ ಇಲ್ಲ ಅಂತ ಅಂದ್ಕೋತೀನಿ ಅಲ್ವಾ. ಇವಾಗ ನಾವು ಹೆಚ್ಚಿನ ವಿವರಗಳನ್ನು ನೋಡೋಣ. ಇನ್ನೊಂದು, ನಿಮಗೆ ಮೊದಲನೇದಾಗಿ ಬ್ಲಾಕ್ ಚೈನ್ ಅಂದರೆ ಏನು ಅಂತ ಗೊತ್ತು. ಅಂದರೆ ಒಂದು ಹೊಸ ಟೆಕ್ನಾಲಜಿ, ಅದು ಮಾಹಿತಿ ಸಂಗ್ರಹ ಮಾಡಲಿಕ್ಕೆ ಮತ್ತು ಪ್ರಮಾಣೀಕರಣ ಮಾಡಲಿಕ್ಕೆ ಬಹಳ ದೊಡ್ಡ ಒಂದು ಟೆಕ್ನಾಲಜಿ. ಅಂದರೆ ಉದಾಹರಣೆಗೆ ನಿಮಗೆ ನಾವಿವಾಗ ಬ್ಯಾಂಕ್ನಿಂದ ಇದು ಹಣ ಟ್ರಾನ್ಸಾಕ್ಷನ್ ಎಲ್ಲ ಮಾಡ್ತೀವಲ್ಲ, ಆವಾಗ ಈ ಒಂದೇ ಒಂದು ಬ್ಯಾಂಕಿಗೆ ಸಡನ್ನಾಗಿ ನಾವು ದುಡ್ಡು ಹಾಕ್ತೀವಿ, ನಮ್ಮ ಬ್ಯಾಂಕ್ ಅಕೌಂಟ್ನಿಂದ ಮತ್ತೊಬ್ಬರಿಗೆ ನಾವು Paytm ಮೂಲಕ, ಆ್ಯಪ್ಗಳ ಮೂಲಕ, ಬೇರೆ ಯಾವುದ್ರ ಮೂಲಕ ಎಲ್ಲ ನಾವು ವಹಿವಾಟೆಲ್ಲ ನಡೆಸ್ತೀವಿ. ಆದರೆ ನಮಗೇನು ಪ್ರಾಬ್ಲಮೇ ಆಗೋದಿಲ್ಲ, ನಮ್ಮ ಖಾತೆಯಿಂದ ಹೋಗಿರ್ತದೆ, ಇನ್ನೊಬ್ಬರಿಗೆ ಸೇರಿರ್ತದೆ, ಎರಡೂ ಬ್ಯಾಂಕ್ಗಳು ಸೇಫ್ ಆಗಿ ಅದೆಲ್ಲವನ್ನು ಲೆಡ್ಜರ್ ಮೈಂಟೈನ್ ಮಾಡ್ತದಲ್ಲ. ಹೇಗೆ? ಇದೆಲ್ಲವೂ ಬ್ಲಾಕ್ ಚೈನ್ ತಂತ್ರಜ್ಞಾನದ ಮೂಲಕ. ಇಲ್ಲಿ ಕೂಡ ಈ NFTಯನ್ನು ಕೂಡ ಬ್ಲಾಕ್ ಚೈನ್ ತಂತ್ರಜ್ಞಾನದ ಮೂಲಕವೇ ನಡೆಸಲಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ಇಲ್ಲಿ ಮಾಹಿತಿಯನ್ನೆಲ್ಲ ಇಥೇರಿಯಂ ಎಂದು ಕರೆಯಲ್ಪಡುವಂಥ ಒಂದು ಬ್ಲಾಕ್ ಚೈನ್ ವ್ಯವಸ್ಥೆಯಡಿಯಲ್ಲಿ ವಿಶೇಷವಾಗಿ ಸಂಗ್ರಹಿಸಲಾಗುತ್ತದೆ. ಇದು ಯಾಕೆ ಬೇಕು? ಯಾಕೆ ಅಂತ ಹೇಳಿದರೆ ಆವಾಗಲೇ ಹೇಳಿದ್ದೀನಿ, ಸೃಜನಶೀಲ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡುವವರು, ಕಲಾವಿದರು ಮುಂತಾದವರಿಗೆ ತಮ್ಮ ಒಂದು ಕಲಾಕೃತಿಗಳನ್ನು, ಸೃಷ್ಟಿಗಳನ್ನು ತೆಗೆದಿಡುವಂಥದ್ದು, ತೆಗೆದಿಟ್ಟು ಕಾಪಿಟ್ಟುಕೊಳ್ಳುವಂಥದ್ದು, ಅದರ ಹಕ್ಕು ಸ್ವಾಮ್ಯ ಮಾಲೀಕತ್ವದ ಮೇಲೆ ನಿಯಂತ್ರಣ ಹೊಂದುವಂಥದ್ದಕ್ಕೆ ಇದು ಬಹಳ ಅಗತ್ಯವಾಗಿತ್ತು. ಇದರ ವಿಶೇಷತೆ ಏನು ಅಂತ ನೋಡಿದರೆ, ಮೊದಲನೇದಾಗಿ ಇದು ಪರ್ಯಾಯ ಸೃಷ್ಟಿ ಸಾಧ್ಯವಿರೋದಿಲ್ಲ ಅಂತಹ ವಸ್ತುಗಳನ್ನು ತೆಗೆದಿಡುವಂಥದ್ದು. ಹಾಗೆಯೇ ಬ್ಲಾಕ್ ಚೈನ್ ಕಂಪ್ಯೂಟರ್ ಜಾಲದ ಮೂಲಕ ಇದನ್ನು ಸಂಗ್ರಹಿಸಲಾಗ್ತದೆ. ಹಾಗೆಯೇ ಇದನ್ನು ಬ್ಲಾಕ್ ಚೈನ್ ಒಳಗೆ ಸೇರಿಸಿದಾಗ ಅದಕ್ಕೊಂದು ವಿಶಿಷ್ಟ ರೀತಿಯ ಒಂದು ಸರಣಿ ಸಂಖ್ಯೆಯು ಲಭಿಸುತ್ತದೆ. ಆ ಸರಣಿ ಸಂಖ್ಯೆ ಹೇಗೆ ಅಂತ ಹೇಳಿದರೆ, ಅದು ಇವಾಗ ಆ ಮನುಷ್ಯರ ಕಣ್ಣಿನ ಐರಿಸ್ ಅನ್ನುವಂಥದ್ದು ಏನಿದೆಯಲ್ಲ ಅದರ ಗುರುತು, ಕಣ್ಣಿನ ಗುರುತು, ಅವರು ಆ ಒಂದು ಮನುಷ್ಯ ಜಗತ್ತಿನಲ್ಲಿ ಎಲ್ಲಿ ಹೋದರೂ ಅವನನ್ನು ಪತ್ತೆ ಹಿಡಿಯುವಂಥದ್ದು ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗಿ ಇಲ್ಲಿ ಆ ವಸ್ತುಗಳಿಗೆ ಒಂದು ವಿಶಿಷ್ಟ ಸರಣಿ ಸಂಖ್ಯೆ ಸಿಕ್ಕು, ಇನ್ನು ಜಗತ್ತಿನಲ್ಲಿ ಎಲ್ಲಿ ಹೋದ್ರೂ ಆ ವ್ಯಕ್ತಿದ್ದೇ ಮಾಲೀಕತ್ವ ಅದು ಅನ್ನುವಂಥದ್ದನ್ನು ಅದು NFT prove ಮಾಡ್ತದೆ, ಕಾಪಿಡ್ತದೆ. ಅದರ ಜೊತೆಗೆ ಆ ಒಂದು ಡಿಜಿಟಲ್ ಪ್ರಮಾಣ ಪತ್ರ ಏನಿರ್ತದಲ್ಲ, ಅದಕ್ಕೆ ಯಾವುದೇ ರೀತಿಯ ಒಂದು ಅನಧಿಕೃತವಾದ ತಿದ್ದುಪಡಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾರಿಗೂ ಹಾನಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದೆಲ್ಲ ಅದರ ಬೆನಿಫಿಟ್ಸ್. ಅದರ ಜೊತೆಗೆ ಅದು ಭೌತಿಕ ಆಸ್ತಿ ಆಗಿರ್ಬೋದು, ವರ್ಚುವಲ್ ಆಸ್ತಿ ಆಗಿರ್ಬೋದು, ಎಲ್ಲದರ ಜೊತೆಗೂ ಅದನ್ನು ಲಿಂಕ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವಾಗ ನಾವು ಈ NFTಗಳ, ಇವಾಗ ನಿಮಗೆ NFT ಏನು ಅಂತ ಗೊತ್ತಾಯಿತು ಕ್ಲಿಯರ್ ಆಗಿ ಅಲ್ವಾ? ಇವಾಗ ಇದರ ಪ್ರಯೋಜನಗಳು ಏನು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಯಾವುದೇ ಒಂದು ಕಲಾಕೃತಿ ಆಗಿರ್ಬೋದು, ಇದು ಕಲಾಕೃತಿ ಅಂತಲ್ಲ, ಅದು ವಿಡಿಯೋ ಗೇಮಿಂಗ್ ಆಗಿರ್ಬೋದು, ಆರ್ಟ್ ಆಗಿರ್ಬೋದು, ಯಾವುದೋ ಒಂದು ಸಂಗೀತದ ಡಿಸ್ಪ್ಲೇ ಆಗಿರ್ಬೋದು, ಏನೇ ಆಗಿರ್ಬೋದು, ಆಯಿತಾ. ಟೋಕನ್ ಅಂದರೆ ಯಾವುದೇ ವಸ್ತು. ಇವಾಗ ನಾವು ನಿಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಈಸಿ ಆಗೋದು ಕಲಾಕೃತಿ, ಯಾವುದೊಂದು ವಿಶೇಷ ಕಲಾಕೃತಿ ಅಂತ ಹೇಳಿದರೆ ಆ ರೀತಿ ಅರ್ಥ ಆಗಲಿಕ್ಕೆ ಅಂತ ಅದನ್ನು ಯೂಸ್ ಮಾಡ್ತಾ ಇದೀವಿ ಅಷ್ಟೇ. ಇವಾಗ ಯಾವುದೇ ಒಬ್ಬ ವ್ಯಕ್ತಿ ಒಂದು ಕಲಾಕೃತಿನ ಸೃಷ್ಟಿ ಮಾಡಿದರೆ ಅದನ್ನು ಸುಲಭವಾಗಿ ಪ್ರದರ್ಶಿಸ್ಬೋದು. ಯೂಶ್ವಲಿ ಏನಾಗ್ತಾ ಇತ್ತು, ಬೇರೆ ಬೇರೆ ಕಲಾ ಗ್ಯಾಲರಿಗಳಿಗೆ ಹೋಗಬೇಕು, ಅಥವಾ ಎಲ್ಲೋ ಒಂದು ಎಷ್ಟೊಂದು ಬಾಡಿಗೆ ಕಟ್ಟಬೇಕು, ಅಲ್ಲಿ ಹೋಗಿ ನಿಲ್ಲಬೇಕು, ಅಲ್ಲಿ ಕಾಯಬೇಕು, ನಮ್ಮ ಕಲಾಕೃತಿನವ್ರು ತೆಗಿತಾರೆ, ಪ್ರದರ್ಶನಕ್ಕೆ ಇಡ್ತಾರೆ ಅಂತ ಕಾಯಬೇಕು, ಅಥವಾ ಎಷ್ಟೊಂದು ದಿವಸಗಳ ಕಾಲ ಅವ್ರಿಗೆ ಗೊತ್ತಿರೋದಿಲ್ಲ ಅಲ್ಲಿ ಪ್ರದರ್ಶನದಲ್ಲಿ ಏನಾಯಿತು, ದುಡ್ಡು ಆಯಿತಾ, ಏನೂ ಗೊತ್ತಾಗೋದಿಲ್ಲ ಅಲ್ವಾ. ಸೊ ಇಲ್ಲಿ ಹಾಗಲ್ಲ, ಇಲ್ಲಿ ಕಲಾವಿದರು ತಮ್ಮ ಏನು ಕಲಾಕೃತಿಗಳನ್ನು ಸುಲಭವಾಗಿ ಅವರು ಪ್ರದರ್ಶನಕ್ಕೆ ಇಡ್ಬೋದು. ಅದರ ಜೊತೆಗೆ ಈ ಕಲಾ ಗ್ಯಾಲರಿಗಳು ಇರ್ತಾವಲ್ಲ, ಅಲ್ಲಿ ಬಹಳಷ್ಟು ಹೆಕ್ಟಿಕ್ ಆದಂತಹ ಕೆಲವೊಂದು ಪ್ರೊಸೀಜರ್ಗಳಿರ್ತವಲ್ಲ, ಅದೆಲ್ಲವನ್ನು ಇದು ತಪ್ಪಿಸುತ್ತದೆ. ಅದರ ಜೊತೆಗೆ ಈ ನಾರ್ಮಲ್ ವ್ಯಾಪಾರ ಹೆಂಗಿರ್ತದೆ ಅಂತ ಹೇಳಿದ್ರೆ, ಒಬ್ಬ ಒಂದು ಕಲಾಕೃತಿ ರಚಿಸಿದ್ದಾನೆ ಅಂತ ಇಟ್ಕೊಳ್ಳೋಣ, ಅಥವಾ ಅವನ ಜೊತೆ ಯಾವುದೋ ಒಂದು ವಸ್ತು ಇದೆ ಅಂತ ಇಟ್ಕೊಂಡು, ವಿಶೇಷವಾದಂಥ ಒಂದು ಸೆಲೆಬ್ರಿಟಿ ಡ್ರೆಸ್ ಇದೆ ಅಂತ ಇಟ್ಕೊಳ್ಳೋಣ. ಅವನು ಅದನ್ನು ಮಾರಿದರೆ ಮುಗೀತು, ಇನ್ನೊಬ್ಬ ವ್ಯಕ್ತಿಗೆ ಮಾರಿದರೆ ಮುಗೀತು. ಬಟ್ ಇಲ್ಲಿ ಏನಾಗುತ್ತೆ ಗೊತ್ತಾ, ಒಬ್ಬ ವ್ಯಕ್ತಿ NFT ಮಾರಾಟ ಮಾಡಿದ ಮೇಲೂ ಅದನ್ನು ಖರೀದಿಸಿದ ಗ್ರಾಹಕ ಅದನ್ನು ಮರುಮಾರಾಟ ಮಾಡ್ತಾನೆ ಅಂತ ಇಟ್ಕೊಳ್ಳೋಣ. ಅದರ ಬೆಲೆ ಮೇಲೆ ಕೂಡ ಇವರು ಒಂದು ಫಿಕ್ಸ್ ಮಾಡಿದರೆ, ಇಷ್ಟು ಪರ್ಸೆಂಟೇಜ್ ಕೊಡಬೇಕು ಅಂತ ಫಿಕ್ಸ್ ಮಾಡಿದರೆ ಆ ಮೂಲ ಕಲಾವಿದರು ಅದನ್ನು ಪಡಿಬಹುದು ಒಂದಾದು. ಅದರ ಜೊತೆಗೆ ಎಷ್ಟೊಂದು ಗ್ರಾಹಕರ ಕೈ ಬದಲಾಗ್ತಾ ಇದ್ರು ಪ್ರತಿ ಬಾರಿ ಮೂಲ ಕಲಾವಿದರಿಗೆ ಅದರ ಬಗ್ಗೆ ರಾಯಧನ, ರಾಯಲ್ಟಿ ಧನ ಅಂತ ಹೇಳ್ತಾರಲ್ಲ, ರಾಯಲ್ಟಿ ಸಿಗಲೇಬೇಕು. ಇದು ಒಂದು ಬಹಳ ಒಂದು ಒಳ್ಳೆಯ ವಿಚಾರ ಅಂತ ಹೇಳ್ಬೋದು. ಹಾಗೆಯೇ ಇದು ಸಂಪೂರ್ಣವಾಗಿ ಆ ವಸ್ತುವಿನ ಮೇಲೆ ಮಾಲೀಕತ್ವ, ಶಾಶ್ವತ ಮಾಲೀಕತ್ವ ರೀತಿಯಲ್ಲಿ ಇರ್ತದೆ. ತಯಾರಿಸಿದವನು ಇವನೇ ಅನ್ನುವಂಥ ರೀತಿಯಲ್ಲಿ ಒಂದು ಮಾಲೀಕತ್ವ ಇರ್ತದೆ. ಇದು ಪೇಟೆಂಟ್ ರೀತಿಯಲ್ಲಿ ನಡೆಯುತ್ತದೆ. ಸೊ ಇದರ ವೈಶಿಷ್ಟ್ಯತೆಗಳು ಮೊದಲನೇದಾಗಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನಾನು ಹೇಳಿದೆ, ಬಹಳ ವಿಶಿಷ್ಟವಾಗಿರುತ್ತದೆ ಮತ್ತು ಬ್ಲಾಕ್ ಚೈನ್ ಮೂಲಕ ಅದನ್ನು ನಾವು ಕನೆಕ್ಟ್ ಮಾಡಿದಾಗ ಅದೊಂದು ಅನನ್ಯವಾದಂತಹ ಒಂದು ಸರಣಿ ಸಂಖ್ಯೆಯನ್ನು, ಅದಕ್ಕೊಂದು ಡಿಜಿಟಲ್ ಸಂಖ್ಯೆ ಸಿಗುತ್ತೆ. ಅದರ ಅನನ್ಯ ಅಂತ ಹೇಳಿದರೆ ಅನ್ಯ ಎಲ್ಲೂ ಸಿಗದಂತಹ, ಬೇರೆಲ್ಲೂ ಸಿಗದಂತಹ ಒಂದು ಸರಣಿ ಸಂಖ್ಯೆ ಅದಕ್ಕೆ ಲಭಿಸ್ತದೆ. ಬ್ಲಾಕ್ ಚೈನ್ ಮೂಲಕನೇ ಅದನ್ನು ಸಂಗ್ರಹಿಸಲಾಗ್ತದೆ, ಪರಿಶೀಲಿಸಲಾಗ್ತದೆ, ಎಲ್ಲ ಮಾಡ್ತಾರೆ. ಹಾಗೆಯೇ ಅದರ ಒಂದು ನಕಲು ಅಸಾಧ್ಯ, ಅದನ್ನು ನಕಲು ಮಾಡಲಿಕ್ಕಾಗೋದಿಲ್ಲ, ಒರಿಜಿನಾಲಿಟಿನ ಕಿತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗೂ ಇಷ್ಟೆಲ್ಲ ಇರಬೇಕಾದ್ರೆ ಬಹಳ ವಿಶೇಷ ವಸ್ತು ಆಗಿರಬೇಕಲ್ಲ, ಡೆಫಿನೆಟ್ಲಿ ಬಹಳ ಬೇಡಿಕೆ ಇರ್ತದೆ. ಯಾಕಂದರೆ ನಕಲು ಅಸಾಧ್ಯ ಅಂದಮೇಲೆ ಡೆಫಿನೆಟ್ಲಿ ಅಲ್ಲಿ ಬೇಡಿಕೆ ಕೂಡ ಇರ್ತದೆ. ಹಾಗೆಯೇ ಇದರ ಒಂದು ಮೆಟಾ ಡೇಟಾವನ್ನು ಯಾರಿಗೂ ಅಳಿಸಲಿಕ್ಕೆ, ತಿದ್ದಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರ ಜೊತೆಗೆ ಬಹಳ ಸುರಕ್ಷಿತ ರೀತಿಯಲ್ಲಿ ಅದನ್ನು ಸಂರಕ್ಷಿಸಬಹುದು, ಡೌನ್ಲೋಡ್ ಮಾಡಬಹುದು, ಮರುಮಾರಾಟ ಮಾಡಬಹುದು. ಈ ಎಲ್ಲ ಸೌಲಭ್ಯಗಳನ್ನು ಈ NFT ಅನ್ನುವಂಥದ್ದು ಹೊಂದಿದೆ. ಇವಾಗ ಇದನ್ನು ಹೇಗೆ ಪರ್ಚೇಸ್ ಮಾಡೋದು, ಮಾರಾಟ ಮಾಡೋದೆಲ್ಲ ಹೇಗೆ? ಈ NFTಗಳೇನಿದೆಯಲ್ಲ, ಇದನ್ನು Bitcoin, Ethereum, XRP, Dogecoin, Binance coin ಈ ರೀತಿಯಾದಂತಹ ಕ್ರಿಪ್ಟೋ ಕರೆನ್ಸಿಗಳನ್ನು ಬಳಸ್ಕೊಂಡೇ ಖರೀದಿಸೋದು ಮತ್ತು ಮಾರಾಟ ಮಾಡೋದು. ಇದರಲ್ಲಿ ಜಾಸ್ತಿ ನಂಬರ್ 1 ಇರುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು Cryptocurrency ಬಿಟ್ಕಾಯಿನ್ ಅಲ್ವಾ. ಸೆಕೆಂಡ್ ಅತ್ಯಂತ ಜನಪ್ರಿಯವಾಗಿರುವಂಥದ್ದು ಅಥೇರಿಯಂ. ಸೊ ಇವೆಲ್ಲವೂ ಅದರದ್ದೇ ಆದಂಥ ಬ್ಲಾಕ್ ಚೈನ್ ಜಾಲವನ್ನು ಹೊಂದಿದ್ದು NFTಯ ಮಾರಾಟ ಮತ್ತು ಖರೀದಿಗೆ ತುಂಬ ಒಳ್ಳೆಯ ಒಂದು ಸಹಾಯ ಮಾಡ್ತದೆ ಅಂತ ಹೇಳ್ಬೋದು. ಅದರ ಜೊತೆಗೇನೆ ಈ ಓಪನ್ ಸಿ ಅನ್ನುವಂಥ ಒಂದು ಪ್ಲ್ಯಾಟ್ಫಾರ್ಮ್ ಏನಿದೆಯಲ್ಲ, ಇದು NFT ಮತ್ತು Cryptocurrency ಎರಡನ್ನೂ ಮಾರಾಟ ಮಾಡಲಿಕ್ಕಿರುವಂಥ ಒಂದು ಪ್ರಥಮ ಅಂತಾರಾಷ್ಟ್ರೀಯವಾದಂತಹ ಬಹಳ ವಿಶಾಲವಾದಂತಹ ಒಂದು ಜನಪ್ರಿಯ ಪ್ಲ್ಯಾಟ್ಫಾರ್ಮ್ ಆಗಿದೆ ಅಂತ ಹೇಳ್ಬೋದು. ಇವಾಗ ನಿಮಗೆಲ್ಲ ಒಂದು ಪ್ರಶ್ನೆ ಬರ್ಬೋದು, NFT ಅಂದರೆ ಅದು ಕ್ರಿಪ್ಟೋ ಕರೆನ್ಸಿಯಾ? ಅಲ್ಲ, Cryptocurrency ಅಲ್ಲ. ಯಾಕಂತ ಹೇಳಿದರೆ ಕ್ರಿಪ್ಟೋ ಕರೆನ್ಸಿಗಳು ಆವಾಗಲೇ ಹೇಳಿದ್ದೀನಿ, ಫಂಜಿಬಲ್ ಮತ್ತು ನಾನ್ ಫಂಜಿಬಲ್ ಅಂದರೆ ಏನು ಅಂತ. ಕ್ರಿಪ್ಟೋ ಕರೆನ್ಸಿಗಳು ಫಂಜಿಬಲ್, ಒಂದು Cryptocurrency ಇನ್ನೊಂದು ಕ್ರಿಪ್ಟೋ ಕರೆನ್ಸಿಗೆ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ದುಡ್ಡು ಮಾಡ್ಕೊಳ್ತಾ ಲಾಸ್ ಆದರೆ ಮಾರ್ತಾ ಏನೇನೆಲ್ಲ ಮಾಡ್ತಾ ಇರ್ತಾರಲ್ವ. ಅಂದರೆ ಒಂದು ಬಿಟ್ಕಾಯಿನನ್ನು ಮತ್ತೊಂದು ಬಿಟ್ಕಾಯಿನ್ಗೆ ಬದಲಾಯಿಸ್ಬೋದು ಉದಾಹರಣೆಗೆ. ಆದರೆ ಈ NFTಗಳನ್ನು ಮತ್ತೊಂದು NFTಗೆ ಬದಲಾಯಿಸಲಿಕ್ಕೆ ಸಾಧ್ಯವಿಲ್ಲ, ಅದರ ಮೌಲ್ಯವೇ ವಿಭಿನ್ನ. ಈ NFTಗಳ ವಿಶೇಷತೆ ಏನಂತ ಹೇಳಿದರೆ ಅದು ವಿಶೇಷವಾಗಿರ್ತದೆ, ಅದನ್ನು ಪರ್ಯಾಯ ಸೃಷ್ಟಿ ಸಾಧ್ಯವೇ ಇಲ್ಲ ಅನ್ನೋದೇ ಅದರ ವಿಶೇಷತೆ ಅಲ್ವಾ. ಹಾಗಾಗಿ ಇವಾಗ ಪ್ರಸಕ್ತ ಬೇರೆ ಬೇರೆ ಮಾಧ್ಯಮಗಳಲ್ಲಿ NFTಗಳ ಬೆಳವಣಿಗೆಗಳು ಹೇಗೆ ನಡೀತಾ ಇದೆ ಅನ್ನುವಂಥದ್ದನ್ನು ಸಂಕ್ಷಿಪ್ತವಾಗಿ ನೋಡೋಣ. ಪ್ರೆಸೆಂಟ್ ಇವಾಗಿನ ದಿವಸಗಳಲ್ಲಿ ದೃಶ್ಯಕಲಾ ಒಂದು ವರ್ಗ ಮಾಧ್ಯಮದಲ್ಲಿ ಬಹಳ NFTಗಳನ್ನು ಬಹಳ ಬಹಳ ಬಳಸ್ತಾ ಇದ್ದಾರೆ. ಏನು ರಚನಾಕಾರರಾಗಿರ್ಬೋದು, ಡೆವಲಪರ್ಗಳು, ಕಲಾವಿದರು, ವ್ಯಾಪಾರಿಗಳು ಎಲ್ಲರೂ ತಮ್ಮ ಕಲಾ ಸೃಷ್ಟಿ ಏನಿರ್ತದಲ್ಲ ಅದಕ್ಕೋಸ್ಕರ NFTಗಳ ಮೇಲೇ ಅವಲಂಬಿಸಲಿಕ್ಕೆ ಪ್ರಾರಂಭಿಸಿದ್ದಾರೆ. ಅದರ ಜೊತೆಗೇನೆ ಇನ್ನೊಂದು ಇರುವಂಥದ್ದು ಸಂಗೀತ ಕ್ಷೇತ್ರ. ಇಲ್ಲಿ ಏನು ಮಾಡ್ತಾರೆ ಗೊತ್ತಾ, ಬಹಳಷ್ಟು ಕಲಾವಿದರು ಸೀಮಿತ ಲಿಮಿಟೆಡ್ ಎಡಿಷನ್ ಅನ್ನುವಂಥ ಒಂದು ಧ್ವನಿ ಸಿರುಗಳನ್ನು ಮಾಡಿಬಿಟ್ಟು ಅದರಲ್ಲಿ NFT ಅವಕಾಶದ ಲಾಭವನ್ನು ಪಡ್ಕೊಳ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಅವರು ಮತ್ತೆ ಸಂಗೀತ ಲೇಬಲ್ ಕಂಪನಿಗಳು, ಆಡಿಯೋ ಕಂಪನಿಗಳು, ಅವುಗಳೆಲ್ಲರ ಒಂದು ಮೀಡಿಯೇಟರ್ಗಳೇನಿರ್ತಾರಲ್ಲ, ಮಧ್ಯವರ್ತಿಗಳು, ಅವ್ರಿಗೆ ಇವರೇನು ಕೊಡಬೇಕಾಗಿರೋದಿಲ್ಲ. ಡೈರೆಕ್ಟಾಗಿ ಇಲ್ಲಿ ಡೈರೆಕ್ಟ್ ನೇರವಾದಂತಹ ವ್ಯಾಪಾರ, ಯಾರು ಕಲಾ ಸೃಷ್ಟಿ ಮಾಡಿರ್ತಾರೆ ಅವರೇ ಇಲ್ಲಿ ವ್ಯಾಪಾರಕ್ಕೆ ಇಳಿಯುವಂಥದ್ದು. ಅಲ್ಲಿ ಏನು ಮಧ್ಯವರ್ತಿಗಳ ಬಳಕೆ ಇರೋದಿಲ್ಲ ಅಂತ ಹೇಳ್ಬೋದು. ಅದರ ಜೊತೆಗೇನೆ ಇನ್ನೊಂದು ಮೆಟಾವರ್ಸ್. ಈ ಮೆಟಾವರ್ಸ್ ಅಂತ ಹೇಳಿದರೆ, ಈ ಮೆಟಾವರ್ಸ್ ಅಂದರೆ ಇದು ಕೂಡ ಬ್ಲಾಕ್ ಚೈನಿಂದ ನಡೆಸಲ್ಪಡುವಂಥದ್ದು ಒಂದು ವರ್ಚುವಲ್ ಲೋಕ. ಇಲ್ಲಿ ಬಳಕೆದಾರರು ಏನು ಮಾಡ್ತಾರೆ ಅಂದರೆ ಡಿಜಿಟಲ್ ಸ್ವತ್ತುಗಳನ್ನು ರಚಿಸಬಹುದು, ವ್ಯಾಪಾರ ಮಾಡ್ಬೋದು, ಆಟ ಆಡ್ಬೋದು, ಈ ರೀತಿಯಾಗಿ ಅವರ ಗ್ಯಾಲರಿಗಳಲ್ಲಿ ಕಲೆಯನ್ನು ಪ್ರದರ್ಶಿಸಬಹುದು, ಇದೆಲ್ಲ ಮಾಡಬಹುದು. ಓಕೆ, ಸೊ ಇಂತಹ ಒಂದು ಮೆಟಾವರ್ಸ್ ಮೂಲಕನೇ ದಲೇರ್ ಮೆಹಂದಿ ಗೊತ್ತಲ್ವಾ, ಪಂಜಾಬಿ ಗಾಯಕ ಬಲ್ಲೆ ಬಲ್ಲೆ, ಅವರು ಭೂಮಿಯನ್ನು ಖರೀದಿಸಿ ಮೆಟಾವರ್ಸ್ನಲ್ಲಿ ಭೂಮಿ ಖರೀದಿಸಿ ಅದಕ್ಕೆ ಬಲ್ಲೆ ಬಲ್ಲೆ ಲ್ಯಾಂಡ್ ಅಂತ ಕೂಡ ಹೆಸರಿಟ್ಟಿದ್ದಾರೆ. ಬಲ್ಲೆ ಬಲ್ಲೆ, ಅವ್ರು ಬಲ್ಲೆ ಬಲ್ಲೆ ಅಂತಲೇ ತುಂಬ ಫೇಮಸ್ಸು. ಓಕೆ, ಬಲ್ಲೆ ಬಲ್ಲೆ ಲ್ಯಾಂಡ್ ಅಂತ ಕೂಡ ಹೆಸರಿಸಿದ್ದಾರೆ. ಹಾಗೆಯೇ ಕ್ರೀಡಾ ಪ್ರಪಂಚ, ಕ್ರೀಡೆ ಅದು ಒಂದು ಹೊಸತು ಬೇರೆಯೇ ಲೋಕ ಅಲ್ವಾ, ನಮ್ಮ ಊಹೆಗೂ ನಿಲುಕದಂತಹ ಒಂದು ಕೋಟ್ಯಂತರ ರೂಪಾಯಿಯ ವಹಿವಾಟಿನ ಲೋಕ ಅಲ್ವಾ ಅದು. ಅಲ್ಲಿ ಕೂಡ ಬಹಳಷ್ಟು ಇವಾಗ ಫುಟ್ಬಾಲ್ ದಂತಕತೆ ಪೀಲೆ ಅವ್ರದ್ದೊಂದು ಫುಟ್ಬಾಲ್, ಅವ್ರು ಬಳಸಿದ ಫುಟ್ಬಾಲ್ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ರೀತಿಯ ವಿಶೇಷ ವಸ್ತುಗಳೆಲ್ಲ ಇರ್ತದಲ್ಲ, ಅಲ್ಲಿನ ವಸ್ತುಗಳಿಗೆ ಡಿಮ್ಯಾಂಡ್ ಇನ್ನೂ ಜಾಸ್ತಿ ಇರ್ತದಲ್ವ. ಅಂತಹ ವಸ್ತುಗಳು ಅವರ ಅಭಿಮಾನಿಗಳಿಗೆ ತುಂಬ ಆಸೆ ಇರ್ತದೆ. ಅಂಥ ವಸ್ತುಗಳನ್ನು ಅವರ ಅಭಿಮಾನಿ ದೇವರು, ಕ್ರೀಡಾ ಸ್ಟಾರ್ಗಳು ಯಾರಿರ್ತಾರೆ ಅವ್ರು ಬಳಸಿದ ವಸ್ತುಗಳನ್ನ ಇಟ್ಕೋಬೇಕು ಎಲ್ಲ ಇರುತ್ತಲ್ವ. ಸೊ ಅಲ್ಲೂ ಕೂಡ ಬೇರೆಯದೇ ರೀತಿಯಾಗಿ ಹೊಸ ಕ್ರೀಡಾಲೋಕಕ್ಕೆ ಸಂಬಂಧಿಸಿದ ಕಂಪನಿಗಳೆಲ್ಲ NFT ಜಗತ್ತಿನಲ್ಲಿ ವಿಶೇಷವಾಗಿ ತೊಡಗಿಸ್ಕೊಳ್ತಾ ಇದ್ದಾವೆ. ಸೊ ನಿಮಗೆ ಸಾಕಷ್ಟು ಮಾಹಿತಿ ಈ ಒಂದು ನಾನ್ ಫಂಜಿಬಲ್ ಟೋಕನ್ ಬಗ್ಗೆ ಸಿಕ್ಕಿದೆ ಅಂತ ಅಂದ್ಕೊಳ್ತೀವಿ. ಕೊನೆಯದಾಗಿ ಒಂದೇ ಮಾಹಿತಿ, ಇದು ಶುರುವಾಗಿರೋದೆಲ್ಲಿ, ಯಾವಾಗ? ಆ್ಯಕ್ಚುಲಿ 2017ರಲ್ಲಿ ಭೌತಿಕ ಅಲ್ಲದ ವಸ್ತುಗಳು ಮತ್ತು ಒಂದು ಡಿಜಿಟಲ್ ಮಾಲೀಕತ್ವದ ಒಂದು ಬೇಡಿಕೆಯನ್ನು ಸಾಬೀತುಪಡಿಸಿದ ಒಂದು ವಿವರಗಳನ್ನು ನಾವು ನೋಡೋದಾದರೆ 10,000 3D ಪಿಕ್ಚರ್ಗಳ ಒಂದು ಗುಂಪು, ಪಿಕ್ಸಲೇಟ್ ಅನ್ನುವಂಥ ಒಂದು 10,000 3D ಪಿಕ್ಚರ್ಗಳ ಒಂದು ಗುಂಪು, ಅದನ್ನು ಕ್ರಿಪ್ಟೋ ಪಂಕ್ಸ್ ಅಂತ ಹೇಳ್ತಾರೆ, ಆ ಮೂಲಕ ಪ್ರಾರಂಭವಾಯಿತು. ಇದನ್ನು ಜಾಸ್ತಿ ತಲೆ ಕೆಡ್ಸೋಕ್ಕೆ ಹೋಗಬೇಡಿ, ಇದು ಏನಿದು ಅಂತ. 2017ರಲ್ಲಿ 10,000 ಪಿಕ್ಸಲೇಟ್ನ 3D ಚಿತ್ರಗಳು, ಆಯಿತಾ, ಕ್ರಿಪ್ಟೋ ಪಂಕ್ಸ್ ಅಂತ ಹೆಸರಿದೆ. ಇವುಗಳ ಮೂಲಕ ಅಧಿಕೃತವಾಗಿ ಬಹಳ ವೇಗವಾಗಿ ಇದು ಶುರುವಾಗಿರುವಂಥದ್ದು. ಮಾರುಕಟ್ಟೆ ಬಹಳ ಫಾಸ್ಟಾಗಿ ಮೂವ್ ಆಗಲಿಕ್ಕೆ ಶುರುವಾಗಿದೆ. ಎಕ್ಸಾಮ್ ದೃಷ್ಟಿಯಿಂದ ಓದ್ಕೊಳ್ಳಿ ಅಷ್ಟೇ, ಆಯಿತಾ. ನಾನ್ ಫಂಜಿಬಲ್ ಟೋಕನ್ ಬೇರೆ ಮುಂಬರುವ ಪರೀಕ್ಷೆಗಳಲ್ಲೂ ಕೂಡ ಬರುವಂಥ ಸಾಧ್ಯತೆ ನಮಗೆ ಕಾಣಿಸ್ತಾ ಇದೆ. ಹಾಗಾಗಿ ದಯವಿಟ್ಟು ವಿಡಿಯೋವನ್ನು ಮತ್ತೊಮ್ಮೆ ನೋಡಿ. ನಿಮಗೆ ಈ ವಿಡಿಯೋ ಲೈಕ್ ಆಗಿದ್ದರೆ ದಯವಿಟ್ಟು ನಿಮ್ಮ ಸ್ಪರ್ಧಾ ಮಿತ್ರರಿಗೂ ತಿಳಿಸಿ. ಧನ್ಯವಾದ, ನಮಸ್ಕಾರ.